ಅಷ್ಟರೊಳಗೆ ಹೊರಗಡೆ ಬೊಬ್ಬೆ ಬಿದ್ದಿದೆ.
ಇಲ್ಲೆಲ್ಲ ಏನಾದರೂ ಬ್ಲ್ಯಾಕ್ ಸರ್ಕಲ್ ಇತ್ತು ಅಂತ ಅಂದ್ರೆ
ಅವ್ರಿಗೆ ಗೊತ್ತಾಗ್ದಿದ್ದಂಗೆ ಐಸ್ ಕ್ರೀಮ್ ತಿಂತಾ ಇದ್ದೀನಿ, ಅವ್ರಿಗೆ ಗೊತ್ತಿಲ್ಲ ಆಕ್ಚುಲಿ.
ಹಾಯ್ ಹಲೋ ನಮಸ್ತೆ, ನಾನು Chaithra Shetty. Welcome to Chaithra Shetty Kannada vlogs. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಇವತ್ತು ಬೆಳಿಗ್ಗೆ ಗಂಟೆ ಏಳಾಗ್ತಾ ಬಂದಿದೆ. ಶ್ರೀಧರ್ಗೆ ರಜೆ ಇದೆ, ಹಾಗೆಯೇ ಅವ್ರ ಫೇವ್ರೇಟು ಗೋಧಿ ದೋಸೆ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ನಾನು ಇದಕ್ಕೆ ಸ್ವಲ್ಪ ಗೋಧಿ ಹಿಟ್ಟನ್ನು ತಗೊತಾ ಇದ್ದೀನಿ, ಹಾಗೆಯೇ ಕಾಯಿ ಹಾಲು ಹಾಕೊತೀನಿ, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಇದಕ್ಕೆ ಒಂದು ಎಕ್ಸ್ಟ್ರಾ ನಾನು ಬಿಳಿ ಎಳ್ಳಿರುತ್ತೆ ನೋಡಿ, ಅದನ್ನು ಹಾಕೊಂತೀನಿ. ಈ ರೀತಿ ಬಿಳಿ ಎಳ್ಳು ಹಾಕೋದ್ರಿಂದ ಒಂಥರ ರೋಸ್ಟ್ ಆದಾಗ ಅದ್ರ ರುಚಿನೇ ಚೇಂಜ್ ಆಗುತ್ತೆ ಅಂತಾನೆ ಹೇಳ್ಬೋದು. ಇದನ್ನು ಬೇಕಂತಂದ್ರೆ ತುಪ್ಪದ ಜೊತೆಗೂ ಮಾಡ್ಕೊತೀವಲ್ವಾ, ಹಾಗೇನೆ ಕೊಕೊನಟ್ ಆಯಿಲ್ ಜೊತೆಗೂ ಮಾಡ್ಕೊಬೋದು. ಬಟ್ ನಾನು ಏನು ಮಾಡಿದೆ ಅಂತ ಅಂದರೆ ಕಬಾಬು ಹುರಿದಂಥ ಆಯಿಲ್ ಇತ್ತಲ್ವಾ, ಅದನ್ನು ಹಾಕೊಂಡಿದ್ದೀನಿ. ಅದ್ರ ಫ್ಲೇವರೇ ಚೇಂಜ್ ಆಯಿತು ಅಂತಾನೆ ಹೇಳ್ಬೋದು. ಹಾಗೇನೆ ಇನ್ನೊಂದೇನಪ್ಪ ಅಂತಂದರೆ ನಾನು ಆ್ಯಕ್ಚುಲಿ ಶುಗರ್ ಯೂಸ್ ಮಾಡೋದಿಲ್ಲ, ಬಟ್ ಶ್ರೀಧರ್ ಚಾಗೆ ಹಾಕೊಂಡು ಕುಡಿತಾರಲ್ವಾ, ಹಾಗಾಗಿ ನಾನು ಇವಾಗ ಬ್ರೌನ್ ಶುಗರನ್ನು ಯೂಸ್ ಮಾಡ್ತಾ ಇದ್ದೀನಿ.
ನೋಡ್ಬೋದು ತಾನು ಏನೆಲ್ಲ ಬರೆದಿದ್ದಾಳೆ ನೋಡಿ. ಒನ್ ಬರೀತಾಳೆ, ಟೂ ಬರೀತಾಳೆ, ಹಾಗೆಯೇ ಬಿ ಬರೆದಿದ್ದಾಳೆ. ಪರವಾಗಿಲ್ಲ, ತುಂಬ ಚೆನ್ನಾಗಿ ಬರ್ದಿದ್ದಾಳೆ ಅಲ್ವಾ? ಹ್ಮ್ ನೋಡಿ ಹುಡಿ ಹಾಕ್ಲಿಕ್ಕೆ ರೆಡಿಯಾಗಿದೆ. ಹಾಗೆಯೇ ಇವತ್ತೇನು ಮಾಡಲಿಲ್ಲ ಊಟಕ್ಕೆ, ಸೊ ಹೊರಗಡೆಯಿಂದ ತರಿಸಿದ್ದು. ಇಲ್ಲಿ ನೋಡ್ಬೋದು ಈ ಥರ ಈ ಥರ ಮೆಣಸೆಲ್ಲ ಹಾಕಿ ಈ ಥರ ಮಾಡ್ತಾರೆ. ಹಾಗೆ ಇದು ಸೊಪ್ಪು ತುಂಬ ತಂಪಂತೆ, ಒಳ್ಳೇದು. ಹಾಗಾಗಿ ಸೊ ಇದು ಬಂದ್ಬಿಟ್ಟು ಚಿಕನ್ನು ಈ ಥರ ಡ್ರೈ ಮಾಡ್ತಾರೆ ಅವರು. ಸೊ ಆ್ಯಂಡ್ ಇಲ್ಲಿ ನೋಡ್ಬೋದು, ಇಲ್ಲಿ ಸಾರು, ಮತ್ತು ಇಲ್ಲಿ ನೋಡಿ ಇದು ಒಣಕಟ್ಟೆ ಮೀನು ಫ್ರೈ ಮಾಡಿ ಈ ಥರ ಕೊಡ್ತಾರೆ. ತುಂಬ ಚೆನ್ನಾಗಿರುತ್ತೆ ಗೈಸ್ ತಿನ್ನೋದಕ್ಕೆ. ಸೊ ಇವಾಗ ನಾವು ಊಟ ಮಾಡಬೇಕು. ಬಟ್ಲೆಗೆ ಹಾಕಿದ ತಕ್ಷಣ ಈ ಥರವಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಈ ಸೊಪ್ಪು ಕೂಡ ತಿನ್ನೋದಕ್ಕೆ. ಇರೋದು ಊಟ ಒಂಥರ ಚೆನ್ನಾಗಿರುತ್ತೆ.
ಹಾಯ್ ಗೈಸ್, ಇವಾಗ ಸ್ವಲ್ಪ ಹೊರಗಡೆ ಹೋಗಿ ಬರೋಣ ಅಂತ ಹೇಳಿ ಹೊರಡ್ತಾ ಇದ್ದೀವಿ. ಶ್ರೀಧರ್ಗೆ ರಜೆ ಇದೆ, ಹಾಗೇನೆ ಒಂದು ರೌಂಡ್ ಹೊಡ್ಕೊಂಡ್ ಬರಬೇಕು. ಮನೆಗೆಲ್ಲ ಸ್ವಲ್ಪ ಐಟಮ್ ತರೋದಿತ್ತು, ಸೊ ಹಾಗಾಗೆಲ್ಲ ಖಾಲಿ ಆಗಿತ್ತು, ಹಾಗೆ ಹೊರಟೋಣ ಅಂತ ಹೇಳ್ಬಿಟ್ಟು ಗೆಟ್ ರೆಡಿ ವಿತ್ ಮೀ ಅಂತ ನಾನು ಹೇಳೋದಕ್ಕೆ ಹೋಗೋದಿಲ್ಲ, ಯಾಕಂತಂದ್ರೆ ಅಷ್ಟೊಂದೆಲ್ಲ ಇವತ್ತು ಮೇಕಪ್ ಮಾಡೋದಕ್ಕೆ ಹೋಗಲ್ಲ. ಬಟ್ ಸಿಂಪಲ್ ಆಗಿ ಒಂಥರ ಗೆಟ್ ರೆಡಿ ವಿತ್ ಮೀ ಅಂತಾನೆ ಅಂದ್ಕೊಳ್ಳೋಣ ಬನ್ನಿ. ಸೊ ಮೊದಲಿಗೆ ನಾನಿಲ್ಲಿ ನೋಡ್ಬೋದು ರೋಸ್ ವಾಟರ್ ಇದೆಯಲ್ಲ, ಅದನ್ನ ನಾನು ಹಾಕೊಂಡೇ ಹಾಕೊಂತೀನಿ. ಇನ್ನೂ ಒಂಥರ ಫ್ರೆಶ್ ಫೀಲ್ ಕೊಡುತ್ತೆ ನಾವು ಈ ತರ ಹಾಕೊಂಡಾಗ. ನಾನು ವಿತ್ ಮೇಕಪ್ ಇಲ್ಲ ಮೇಕಪ್ ಮಾಡ್ಕೊಂಡಿರಲ್ಲ ಅಂತ ಅಂದ ಮೇಲೂ ಕೂಡ ಜಸ್ಟ್ ಈ ರೀತಿಯಾಗಿ ಹಾಕೊಂಡಿರ್ತೀನಿ. ಹಾ ಖಾಲಿ. ಓಕೆ ಓಕೆ ಹೊರಟಿ, ನೀವು ಚಪ್ಪಲ್ ಹಾಕಣಿ ಹೊರಟಿ. ಓಕೆ, ಸೊ ಇವಾಗ ನಾನು ಸ್ವಲ್ಪ ಮಾಯಶ್ಚರೈಸರ್ ಅನ್ನ ಹಚ್ಕೊಂತಾ ಇದ್ದೀನಿ. ಹ್ಮ್ ಹ್ಮ್ ಹೊಪ್ಪ. ಸೊ ಹೊರಗಡೆ ಸ್ವಲ್ಪ ಹಾಗೆ ಹೋಗೋದಂತಂದ್ರೆ ಏನೋ ಒಂಥರ ಫೀಲಿಂಗ್ ಅಲ್ವಾ, ಜಸ್ಟ್ ಏನಾದ್ರೂ ಒಂದು ಹಚ್ಕೊಂಡು ಹೋದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಜಸ್ಟ್ ಇಲ್ಲೆಲ್ಲ ಏನಾದ್ರೂ ಬ್ಲ್ಯಾಕ್ ಸರ್ಕಲ್ ಇತ್ತು ಅಂತ ಅಂದ್ರೆ, ಸೊ ನನಗೆ ಬ್ಲ್ಯಾಕ್ ಸರ್ಕಲ್ ಪ್ರಾಬ್ಲಮ್ ಇಲ್ಲ, ಬಟ್ ಅದು ಲೈಟ್ ಲೈಟ್ ಆಗಿ ಕಾಣಿಸುತ್ತೆ, ಹಾಗಾಗಿ ಕನ್ಸೀಲರ್ನ ಹಾಕೊಂತಾ ಇದ್ದೀನಿ. ನಮಗೆ ಸ್ವಲ್ಪ ಡಾರ್ಕ್ ಪ್ಯಾಚಸ್ ಇದೆ ಅನ್ಸುತ್ತಲ್ವಾ, ಅಲ್ಲಿ ಜಸ್ಟ್ ಹಾಕೊಂಡ್ರೆ ಆಯ್ತು.
Just dab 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 ಮಾಡ್ತಾ ಇದ್ದೀನಿ. ಹೊರಗಡೆ ನನ್ನ ಮಗಳ ಮಾತೆ ನಿಮಗೆ ಕೇಳಿಸ್ತಾ ಇರ್ಬೋದು. ಸೊ ಹೊರಗಡೆ ಹೋಗೋ ಖುಷಿ ಅವಳಿಗೆ. ಇನ್ನೊಬ್ಳು ಇಲ್ಲಿ ನಾನು ಮೇಕಪ್ ಮಾಡ್ತಾ ಇದ್ದೀನಲ್ಲ, ಅದನ್ನ ನೋಡ್ತಾ ನಿಂತಾಳೆ ಒಂದ್ ಸೈಡಲ್ಲಿ. ಅಮ್ಮ ಚಪ್ಪಲ್ ಕಣಿ, ಪಪ್ಪ ನೊಟ್ಟಿಗೆ ಹೋಯ್, ನಾ ಬಂದೆ ಆಯ್ತು. ಓಕೆ, ಪಪ್ಪ ಕೂಡ ವೆಯ್ಟ್ ಮಾಡ್ತಾ ಇದ್ರಲ್ಲ. ಈ ತರದೊಂದು ಚಿಕ್ಕ ಟಿಂಟ್ ಇರುತ್ತಲ್ವಾ, ಅದನ್ನ ಯೂಸ್ ಮಾಡ್ಕೊಂತೀನಿ ಮಾಡ್ಕೊಂತೀನಿ ಆ್ಯಂಡ್ ಅದನ್ನ ಇದರಲ್ಲಿ ಸ್ವಲ್ಪ ನೋಡ್ಬೋದು, that glow ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ಲಿಪ್ಸ್ಟಿಕ್ ಹಾಕೊಳ್ಳೋಣ. ನಾನು ಯಾವಾಗಲೂ ಜಾಸ್ತಿ ರೆಡ್ ಲಿಪ್ಸ್ಟಿಕ್ ಹಾಕೊಂತೀನಿ, ಬಟ್ ಇವತ್ತು ಈ ತರ ಕಲರನ್ನು ಹಾಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. ಸ್ವಲ್ಪ ರೆಡ್ ರೆಡ್ ಅನ್ಸುತ್ತೆ ನಿಮಗೆ ಬೆಳಕಿಗೆ, ಬಟ್ ಹೊರಗಡೆ ಹೋದಾಗ ಚೆನ್ನಾಗಿ ಕಾಣಿಸುತ್ತೆ ಅದು. ಮೇಕಪ್ ಮಾಡ್ಕೊಂಡಿದ್ದೀವಿ ಅಂತಾನೆ ಅನ್ಸೋದಿಲ್ಲ, ಸಿಂಪಲ್ ಆಗಿ. I think it comes good ಅಂತ ಅನ್ಕೊಂತೀನಿ. ಇಷ್ಟೇ. ಬೇಕಂತಂದ್ರೆ ಐಲೈನರ್ ಹಾಕೊಬೋದು, ನಾನು ಹಾಕೊಂತ ಇಲ್ಲ, ಜಸ್ಟ್ ಇಷ್ಟೇನೆ ಹೊರಡ್ತಾ ಇದ್ದೀನಿ. ಯಾ ಇವಾಗ ಗೇಟ್ ಹಾಕೊಂಡ್ಬಿಟ್ಟು ಹೋಗ್ಬೇಕು. ಕೈಯಲ್ಲಿ ಬೀಗ ಇಟ್ಕೊಂಡಿದ್ದೀನಿ. ಆ ಮನೆಯಲ್ಲಿ ಹಾಗಾಗಿ ಹೋಗ್ತಾ ಇದ್ದೆ, ಸ್ಟಾರ್ಟಿಂಗ್ ಅಲ್ವಾ, ಸ್ವಲ್ಪ ಭಯ ಆಗತ್ತೆ, ಹಾಗಾಗಿ. ಓಕೆ ಗೈಸ್, ನಾನು ಹೋಗಿ ಮತ್ತೆ ನಿಮಗೆ ಸಿಗ್ತೀನಿ. ಓ ಇವಾಗ ಪೆಟ್ರೋಲ್ ಬಂಕ್ ಹತ್ರ ಬಂದಿದ್ದೀವಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ ಸೂರ್ಯನ ಬೆಳಕಲ್ಲಿಂದ, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ. ಸೊ ಇವಾಗ ಇಲ್ಲಿ ಪೆಟ್ರೋಲ್ ಹಾಕೋಣ ಅಂತ ಹೇಳಿ ಶ್ರೀಧರ್ ಪೆಟ್ರೋಲ್ ಹಾಕೊಂತ ಇದ್ದಾರೆ. ಸೊ ನಾವೇನ್ ಗೊತ್ತಾ, ಗಾಡೀಲಿ ಕೂತ್ಕೊಳ್ಳೋದು, ಎಲ್ಲಿಗೆ ಹೋಗೋದು ಎಲ್ಲಿಗೆ ಹೋಗೋದು ಅಂತ ಟೆನ್ಷನ್ ಮಾಡ್ಕೊಳ್ಳೋದು ಸ್ಟಾರ್ಟ್ ಆಗುತ್ತೆ. ಪ್ಲಾನಿಂಗ್ ಮಾಡಲ್ಲ. ಇಲ್ಲೊಬ್ರು ಇದ್ದಾರಲ್ಲ, ನೋ ಪ್ಲಾನಿಂಗ್ ಮ್ಯಾನ್, ಸಿ ಏನೂ ಇಲ್ಲ, ಇದು ಹೋಗ್ತಾನೆ ಇರೋದು. ಚೆನ್ನಾಗಾಗಿದೆ ಅಲ್ವಾ ಮೇಕಪ್ಪು? ನಾನು ಜಸ್ಟ್ <laughs> ನೋಡಿ.
ಚೆನ್ನಾಗಿ.
ಸೊ ಯಾ ಗೈಸ್, ಮೇಕಪ್ ಮಾಡೋದಕ್ಕೆ ನಾನು ಸ್ಟಾರ್ಟ್ ಮಾಡಲ್ಲ, ನೀವೇ ನೋಡಿದ್ರೆ ಅಲ್ವಾ ಏನಾದ್ರೂ ಹಚ್ಕೊಂಡಿದ್ದೇನೆ. ಜಸ್ಟ್ ಒಂದು ಮಾಯಶ್ಚರೈಸರ್ ಮತ್ತೆ ಇದು ಚಿಕ್ಕ ಟಿಂಟ್ ಹಾಕೊಂಡಿದ್ದಲ್ವಾ, ಅಷ್ಟ್ರೊಳಗೆ ಹೊರಗಡೆ ಬೊಬ್ಬೆ ಬಿದ್ದಿದೆ, ಆಯ್ತಾ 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 ಅಂತ ಹೇಳ್ಬಿಟ್ಟು. ಮೇಕಪ್ ಮಾಡ್ಕೊಳ್ಳೋದಕ್ಕೆ ಬಿಡೋದಿಲ್ಲ, ಏನು ಮಾಡೋದಕ್ಕಾಗೋದಿಲ್ಲ, ಫುಲ್ ರೆಸ್ಪೆಕ್ಟ್ ಇಲ್ಲ.
ಎಂತ
ಸೊ ಮೇಕಪ್ ಏನಾದ್ರೂ ನಾನು ಮೇಕಪ್ ಶೂಟ್ ಮಾಡೋದಕ್ಕೆ ಹೊರಟಾಗ ನಂಗೆ ಮನೆಯಲ್ಲಿ ಫಸ್ಟ್ ಹೇಳೋದೇನ್ ಗೊತ್ತಾ, ಏನ್ ಬೇಗ ಬೇಗ ಮಾಡ್ಕೊಬೇಕಿತ್ತಲ್ವಾ, ಬೇಗ ಬೇಗ ಮಾಡ್ಕೊಬೇಕಿತ್ತಲ್ವಾ ಅಂತಾನೆ ಕೇಳೋದು ಜಾಸ್ತಿ. ಸೊ ಬೇಗ ಬೇಗ ಮಾಡ್ಕೊಳ್ಳೋದಕ್ಕಾಗತ್ತ ಹೇಳಿ? ಈಗ ಹೊರಡ್ಬೇಕಾದ್ರೆ ಮೇಕಪ್ ಮಾಡೋದು ಒಂದ್ ಗಂಟೆ ಮುಂಚೆನೆ ಯಾರಾದ್ರೂ ಮೇಕಪ್ ಹಾಕೊಂಡ್ ಕೂತ್ಕೊಂತಾರ ಹೇಳಿ? ಇಲ್ಲ ಅಲ್ವಾ? ಸೊ ಗೊತ್ತಾಗಲ್ಲ, ಹ್ಮ್ ಹಸ್ಬೆಂಡಿಗೆ ಇದೆಲ್ಲ ಗೊತ್ತಾಗಲ್ಲ, ಏನ್ ಮಾಡೋದು, ಏನು ಮಾಡೋದಕ್ಕಿಲ್ಲ.
ಇವತ್ತು ಇನ್ನೊಂದೇನು ಕಿತಾಪತಿ ಮಾಡಿದ್ದಾರೆ ಅಂತಂದರೆ, ಅಪ್ಪ ಮಗಳು ಸೇರ್ಕೊಂಡ್ಬಿಟ್ಟು ಶ್ರೀಧರ್ಗೆ ರಜೆ ಇದೆ ಅಲ್ವಾ, ರಜೆ ಮಾಡಿದ್ದಾರೆ. ಸೊ ಹಾಗಾಗಿ ಅವರಿಗೆ ಏನಂತಂದರೆ ಎರಡೂ ಮಕ್ಕಳು ಇವತ್ತು ಮನೆಯಲ್ಲಿ ಇರಲಿ ಅಂತ ಹೇಳಿಬಿಟ್ಟು ದೊಡ್ಡೋಳಿಗೆ ರಜೆ ಹಾಕ್ಸ್ಬಿಟ್ಟಿದ್ದಾರೆ. ನಾನು ಅದೇ ಅವ್ರಿಗೆ ಬೈತಾ ಇದ್ದೆ, ನೀವೇನೇ ಅವಳಿಗೆ ಹೇಳ್ಕೊಡ್ತಾ ಇದ್ದೀರಾ ರಜೆ ಮಾಡೋದೆಲ್ಲ, ಅವಳು ಹಾಗೆಲ್ಲ ರಜೆ ಮಾಡಲ್ಲ. ಬಟ್ ಅವಳು ಚಿಕ್ಕನಿಗೆಲ್ಲ ಅವಳು ಫೋನ್ ಮಾಡಿದಾಗ ಹೇಳೋದೇನಂತ ಗೊತ್ತಾ, ಪಪ್ಪನಿಗೆ ರಜೆ ಇದೆಲ್ಲ ನಾನು ಹೇಗೆ ಸ್ಕೂಲ್ಗೆ ಹೋಗಲಿ, ಪಪ್ಪನಿಗೆ ರಜೆ ಇದ್ಮೇಲೆ ನನಗೆ ಕೂಡ ರಜೆ ಇರುತ್ತೆ ಅಂತ ಹೇಳಿಬಿಟ್ಟು ಆ ಥರ ಶುರು ಮಾಡ್ಕೊಂಡಿದ್ದಾಳೆ ಇವಾಗ. ಇವರಿಗೆ ರಜೆ ಇದ್ದಾಗ ಮಗಳು ಹತ್ರ ಇರಬೇಕು ಅಂತ ಹೇಳಿಬಿಟ್ಟು. ಸೊ ನಾನೇನು ಅದನ್ನು ಟೈಮನ್ನು ಏನು ಹಾಳು ಮಾಡೋದಕ್ಕೆ ಹೋಗಲಿಲ್ಲ. ಸ್ವಲ್ಪ ಆವಾಗ ತೋರಿಸಿದ್ದೆ ಅಲ್ವಾ, ಹೋಮ್ವರ್ಕ್ ಇರ್ಬೋದು ಅದು ಇದು ಎಲ್ಲ ಮನೆಯಲ್ಲೇ ಮಾಡಿಸ್ಕೋತೀನಿ. ಮತ್ತು ಚಿಕ್ಕ ಮಗು ಅಲ್ವಾ, ಹಾಗಾಗಿ ಪರವಾಗಿಲ್ಲ ಅಂತ ನಾನು ಕೂಡ ಸುಮ್ಮನೆ ಇರ್ತೀನಿ. ಇಲ್ಲ ಈಗ ಪಪ್ಪಾನೇ ನೋಡ್ತಾರೆ ಅಂತಂದರೆ ಅವರು ಬೇಕಾದರೆ ವಾರದಲ್ಲಿ ಎಲ್ಲ ದಿನ ಬೇಕಾದರೂ ಮಗಳು ರಜೆ ಮಾಡಲಿ, ಅವ್ರಿಗಂತೂ ತುಂಬಾ ಖುಷಿ ಅಂತಲೇ ಹೇಳ್ಬೋದು. ಹಾಗೆಯೇ ಇಲ್ಲಿ ನೋಡ್ಬೋದು, ಒಂದು ಮನೆ ಹತ್ರನೇ ಒಂದು ಆಟ ಆಡೋದಿತ್ತು. ಮಕ್ಕಳು ತುಂಬ ದಿನ ಆಯಿತು ಆಟ ಆಡದೆ. ಹಾಗೆಯೇ ಅಲ್ಲಿ ಸ್ವಲ್ಪ ಹೋಗಿ ಬರೋಣ ಅಂತ ಹೋದ್ವಿ. ಬಟ್ ಹೋಗಿದ್ಮೇಲಂತೂ ತಾನ್ಯಂಗೆ ತಕ್ಷಣಿಗೆ ಕೇಳಬೇಕಾ, ಎಷ್ಟು ಖುಷಿ ಆಯಿತು ಅಂತಂದರೆ ಅಷ್ಟು ಖುಷಿ ಆಯಿತು. ಮಕ್ಕಳು ಮಕ್ಕಳ ಜೊತೆಗೆ ಬೆರೆತಾಗ ತುಂಬ ಚೆನ್ನಾಗಿ ಆ್ಯಕ್ಟಿವ್ ಆಗ್ತಾರೆ ಅಂತಲೇ ಹೇಳ್ಬೋದು. ಸೊ ನಮ್ಮ ಮನೇಲಿ ಏನಪ್ಪ ಅಂತಂದರೆ ಅವರಿಬ್ಬರು ಇರೋದ್ರಿಂದ ಸ್ವಲ್ಪ ಇಬ್ಬರು ಕೂಡ ಆಟ ಆಡ್ಕೊಂಡು ಆ್ಯಕ್ಟಿವ್ ಆಗಿರ್ತಾಳೆ. ತಕ್ಷವಿಗೆ ಸ್ವಲ್ಪ ಮನುಷ್ಯರು ಬೇಕು, ಅವಳಿಗೆ ಮನುಷ್ಯರು ಅಂತಂದರೆ ತುಂಬಾ ಇಷ್ಟ. ಬಟ್ ತಾನ್ಯನಿಗೆ ಅವಳು ಒಬ್ಬಳೇ ಇದ್ರೂ ಕೂಡ ಅವಳಷ್ಟಕ್ಕೆ ಅವಳು ಆಟ ಆಡಿಕೊಂಡು ಬೇರೆ ಬೇರೆ ಥರ ಏನಾದರೂ ಬುಕ್ಸು ಅಥವಾ ಏನಾದರೂ ಬೇರೆ ಏನಾದರೂ ಚಿಕ್ಕದೊಂದು ನುಗುಲು ಸಿಕ್ಕಿದ್ರು ಸಾಕು, ಅದರಲ್ಲಿ ಆಟ ಆಡ್ಕೊಂಡು ಅವಳವಳು ಟೈಮ್ ಪಾಸ್ ಮಾಡ್ಕೊತಾಳೆ. ತಕ್ಷಣ ಮಾತ್ರ ಜನರು ಬೇಕು, ಯಾರೇ ಹೋಗೋರಿರಲಿ ಬರೋರಿರಲಿ ಅವ್ರಿಗೆ ಹಾಯ್ ಮಾಡೋದು ಬಾಯ್ ಮಾಡೋದು ಸ್ವಲ್ಪ ನಂತರ. ನಾನು ಹಾಗೆ ಬಂಡೆ ಕಲ್ಲಿದ್ರು ಕೂಡ ಮಾತಾಡ್ಸ್ಕೊಂಡು ಬರ್ತಾಳೆ ಅಂತ ಎಲ್ಲರೂ ಅವಾಗೆಲ್ಲ ಹೇಳ್ತಾ ಇದ್ರು. ಶ್ರೀಧರ್ ಸ್ವಲ್ಪ ಆ ಥರ ಎಲ್ಲ ಮಾತಾಡೋದಕ್ಕೆ ಹೋಗೋದಿಲ್ಲ. ಅವರು ಯಾರ ಜೊತೆಗಾದ್ರೂ ಮಿಂಗಲ್ ಆದರೆ ಅವರನ್ನ ಹಂಡ್ರೆಡ್ ಪರ್ಸೆಂಟ್ ತುಂಬ ಚೆನ್ನಾಗಿ ಲೈಕ್ ಮಾಡಿಕೊಂಡು ಫ್ರೆಂಡ್ಶಿಪ್ಪಲ್ಲಿ ಮಾತಾಡ್ತಾರೆ, ಬಿಟ್ಟರೆ ನಂತರ ಮಾತಾಡ್ಸೋದು ಸ್ವಲ್ಪ ಕಡಿಮೆ ಅಂತ ನನ್ನ ಅನಿಸಿಕೆ. ಸೊ ಹಾಗೇನೆ ಇಲ್ಲಿ ನೋಡ್ಬೋದು, ಮಕ್ಕಳಂತೂ ಸಿಕ್ಕಾಪಟ್ಟೆ ಗಮ್ಮತ್ ಮಾಡಿದ್ರು ಅಂತಲೇ ಹೇಳ್ಬೋದು. ಇಲ್ಲೇನಪ್ಪ ಅಂತಂದರೆ ನಾನು ತಕ್ಷಣಿಗೆ ಸ್ವಲ್ಪ ಸ್ಲೋ ಹೋಗು ಸ್ಲೋ ಹೋಗು ಅಂತ ಹೇಳ್ತಾ ಇದ್ದೆ. ಸೊ ಅಲ್ಲಿ ಅವಳು ಬಿದೋಗ್ಬಿಟ್ಟು, ಬಟ್ ಟಚ್ ಅದು ಏನು ನೋವಾಗೋದಿಲ್ಲ, ಸ್ಮೂತ್ ಆಗಿತ್ತು. ಹಾಗಾಗಿ ಮಕ್ಕಳಿಂದ ನಾವೆಷ್ಟು ಕಲಿಬೋದಲ್ವಾ, ಮರಳಿ ಪ್ರಯತ್ನವ ಮಾಡು ಮರಳಿ ಪ್ರಯತ್ನವ ಮಾಡು ಅಂತ ಹೇಳಿಬಿಟ್ಟು. ಅವಳಿಗೆ ಏನಪ್ಪ ಅಂತಂದರೆ ಅಲ್ಲಿ ಹೋಗಬೇಕು ಅಂತ ತುಂಬಾ ಟ್ರೈ ಮಾಡಿದ್ಲು ತಕ್ಷಣ. ಬಟ್ ಅಲ್ಲಿಂದ ಅವಳಿಗೆ ಹತ್ಕೊಂಡು ಹೋಗೋದಕ್ಕೆ ಅಷ್ಟೊಂದು ಆಗಲಿಲ್ಲ. ಮತ್ತು ಮತ್ತು ಟ್ರೈ ಮಾಡ್ತಾ ಇದ್ದಾಳೆ, ತಾನೇ ಹೋಗ್ತಾ ಇದ್ದಾಳಲ್ವಾ ಆ ಕಡೆಯಿಂದ ನಾನು ಹೋಗಬೇಕು ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡ್ಬೋದು ಹ್ಯಾಗೆ ಹತ್ತುತ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು. ಬಟ್ ಅಲ್ಲಿ ಚಿಕ್ಕದಾದಂಥ ಸ್ಪೇಸ್ ಇದೆ ನೋಡಿ, ಅಲ್ಲಿ ಹೋಗೋದಕ್ಕೆ ಅವಳಿಗೆ ಭಯ ಆಗ್ತಾ ಇತ್ತು. ಹಾಗಾಗಿ ಏನು ಮಾಡ್ತಾ ಇದ್ಲು ಅಂತಂದರೆ ಅಲ್ಲೋರಿಗೆ ಹೋಗ್ತಾಳೆ, ಮತ್ತೆ ವಾಪಸ್ ಬರ್ತಾಳೆ, ಅಲ್ಲಿ ತನಕ ಹೋಗೋದು ಮತ್ತೆ ವಾಪಸ್ ಬರೋದು, ಪಾಪ ಹೀಗೆ ಮಾಡ್ತಾ ಇತ್ತು. ಆಮೇಲೆ ಅವಳಿಗೆ ಅಲ್ಲಿ ಮುಂದೆ ಹೋದ ಮೇಲೆ ಮೋಸ್ಟ್ಲಿ ಅವಳಿಗೊಂದು ಐಡಿಯಾ ಬಂದಿರ್ಬೋದು, ಇಲ್ಲಿಂದ ಅಲ್ಲ ಕೆಳಗಡೆಯಿಂದ, ಸೊ ಈ ಕಡೆಯಿಂದನೂ ಕೂಡ ನಾವು ಹತ್ಬೋದು ಏನೋ ಅಂತ ಹೇಳ್ಬಿಟ್ಟು. ಸೊ ಅವಳು ಪ್ರಯತ್ನ ನೋಡಿ ನಾನು ಅನ್ಕೊಂತಾ ಇದ್ದೆ, ಮಕ್ಕಳೇ ಹಾಗೆ ಅಲ್ವಾ, ನಾ ಹೇಳೋದು ಕೇಳಿದೆ, ಅಂದರೆ ಮಕ್ಕಳು ಪ್ರಯತ್ನ ಮಾಡೋದನ್ನು ನೋಡ್ಬಿಟ್ಟು ನೋಡಬೇಕು ಮಕ್ಕಳು ಎಷ್ಟು ಪ್ರಯತ್ನ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ನಾನು ಇವತ್ತು ನೋಡಿದೆ, ನಂಗೆ ತುಂಬಾ ಖುಷಿ ಆಯಿತು. ಇಷ್ಟೊಂದು ನನ್ನ ಮಗಳು ಅಟ್ಲೀಸ್ಟ್ ಈ ಥರ ಮೈಂಡ್ ಇದೆ ಅಲ್ವಾ ಅಂತ ಹೇಳಿದ್ದು ಹೇಳ್ಬಿಟ್ಟು. ಯಾಕಂತಂದರೆ ಅವಳಿಗಿನ್ನೂ ಎರಡು ವರ್ಷ ಕಂಪ್ಲೀಟ್ ಕೂಡ ಆಗಲಿಲ್ಲ.
ಸೆಪ್ಟೆಂಬರ್ ಎಂಡಲ್ಲಿ ಅವಳಿಗೆ ಎರಡು ವರ್ಷ ಆಗುತ್ತೆ. ಹಾಗಾಗಿ ಅಲ್ಲಿ ಏನು ಮಾಡ್ತಾ ಇದ್ಲು ಅಂತಂದರೆ, ಕೆಳಗಡೆಯಿಂದ ಜಾರ್ಬಂಡಿ ಇತ್ತಲ್ವಾ, ಆ ಕೆಳಗಡೆಯಿಂದ ಹತ್ಕೊಂಡು ಅವಳಷ್ಟಕ್ಕೆ ಅವಳು ಅರ್ಧ ದೂರ ಇಲ್ಲಿ ನೋಡ್ತಾ ಇರಿ, ಅಲ್ಲೆಲ್ಲ ಹೋಗೋದನ್ನ ಅವಳು ನೋಡ್ತಾ ಇದ್ಲು. ಹಾಗೆಯೇ ಅಲ್ಲೇನೆ ಹತ್ಕೊಂಡ್ಬಿಟ್ಟು ಆ ಹುಡುಗ ಹೋಗಿದ್ದನ್ನ ನೋಡಿ ತಾನು ಕೂಡ ಹಾಗೆ ಹೋಗಬೇಕು ಅಂತ ಹೇಳಿ ಅಲ್ಲಿಗೆ ಹೋಗಿ ಅಲ್ಲಿಂದ ಕೂತು ಮತ್ತೆ ಅಲ್ಲಿಂದ ಜಾರಿ ಜಾರಿ ಬೀಳ್ತಾ ಇದ್ಲು ಪಾಪ. ನಾನು ಕೂಡ ಏನು ಗೊತ್ತಾ, ಬಿಟ್ಟು ಬಿಡ್ತೀನಿ ಮಗುನ. ಅಂದರೆ ಅವಳಿಗೆ ಸೇಫ್ ಆಗುತ್ತೆ ಅಂತ ಅಂದರೆ ಖಂಡಿತ ಮಗುನ ನಾನು ಬಿಟ್ಟು ಬಿಡ್ತೀನಿ. ಜಾಸ್ತಿ ಅವಳು ಅಲ್ಲಿ ಬೀಳ್ತಾಳೆ ಇಲ್ಲಿ ಬೀಳ್ತಾಳೆ ಅಷ್ಟೊಂದೆಲ್ಲ ಮಾಡೋದಕ್ಕೆ ಹೋಗೋದಿಲ್ಲ. ಮಕ್ಕಳನ್ನ ಜಾಸ್ತಿ ನಾವು ಟೇಕ್ ಕೇರ್ ಮಾಡೋದಕ್ಕೆ ಹೋದರೆ ಖಂಡಿತವಾಗ್ಲೂ ಅವರು ಇಂಡಿಪೆಂಡೆಂಟ್ ಆಗಲ್ಲ ಅಂತ ಹೇಳೋದು ನಂದು ಒಂದು ಅಭಿಪ್ರಾಯ ಅಂತ ಅನಿಸುತ್ತೆ. ಹಾಗಾಗಿ ಅವ್ರಿಗೆ ಎಷ್ಟು ಸೇಫ್ಟಿ ಇರುತ್ತೋ ಅಷ್ಟು ನಾನು ಅವ್ರನ್ನ ಅಲ್ಲಷ್ಟಿಗೆ ಬಿಟ್ಟು ಬಿಡ್ತೀನಿ. ತಾನ್ಯ ಅಂತೂ ಇಡೀ ಅಲ್ಲೆಲ್ಲ ಇರೋದೆಲ್ಲ ನಂದೇ ಅಂದ್ಕೊಂಡು ಆಟ ಆಡ್ತಾನೆ ಇದ್ದಾಳೆ, ಆಟ ಆಡ್ತಾನೆ ಇದ್ದಾಳೆ. ಸೊ ಇವಾಗ ಇವಾಗ ಇಂಡೋನೇಷ್ಯಾದ್ದು ಭಾಷೆ ಕೂಡ ಕಲ್ತಿದ್ದಾಳೆ, ಸುಮಾರು ಅವಳಿಗೆ ಅರ್ಥ ಆಗುತ್ತೆ. ಸೊ ಅದೊಂದು ನನಗೆ ಖುಷಿ ಆಗುತ್ತೆ. ಸಾತು ದುವಾ ತಿಗಾ ಲಿಮಾ ಅಂಪಾತ್ ಅಂತ ನನಗೆ ಹೇಳ್ಕೊಡ್ತಾಳೆ. ಸೊ ನಂಗೆ ಅದೊಂದು ಖುಷಿ ಆಯಿತು. ಸ್ಕೂಲಿಗೆ ಕಳಿಸ್ತೀವಲ್ವ, ಹಾಗಾಗಿ ಅಲ್ಲಿ ಮಕ್ಕಳಿಂದ ಕಲ್ತಿರ್ಬೋದು, ಟೀಚರ್ಸಿಂದ ಕಲ್ತಿರ್ಬೋದು, ನೋಡ್ಬೋದು. ನನ್ನ ಮಗಳು ನೋಡಿ ಅಲ್ಲಿ ಹತ್ತು ಬಿಟ್ಟು ಜಾರೇ ಬಿಟ್ಲು ಕೊನೆಗೂ ಕೂಡ. ಸೊ ನಂಗೊಂಥರ ಇದು ಹ್ಯಾಪಿ ಮೂಮೆಂಟ್ ಅಂತಲೇ ಹೇಳ್ಬೋದು. ನಾನು ಇದನ್ನು ಕ್ಯಾಪ್ಚರ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಆ್ಯಂಡ್ ಅವಳು ಇದನ್ನು ದೊಡ್ಡವಳಾದಾಗ ನೋಡ್ತಾಳಲ್ವ, ಅವಳಿಗೇನೆ ಖುಷಿ ಆಗ್ತಾ ಇರ್ಬೋದಲ್ವಾ. ಹಾಗೆಯೇ ಮಕ್ಕಳು ಆಡಿ ಆಡಿ ಸಿಕ್ಕಾಪಟ್ಟೆ ಸುಸ್ತಾದರು. ಇವತ್ತು ಹೋಟೆಲ್ಗೆ ಎಲ್ಲಿಗೂ ಹೋಗಲಿಲ್ಲ, ಯಾವಾಗಲೂ ಹೋಗ್ತೀವಲ್ವಾ, ಬೇಡ ಮನೆಯಲ್ಲಿ ಏನಾದರೂ ತಿನ್ನೋಣ ಅಂತ ಹೇಳಿಬಿಟ್ಟು ಸ್ವಲ್ಪ ಪರ್ಚೇಸ್ ಎಲ್ಲ ಮಾಡೋದಿತ್ತು. ಹೋಗಿದ್ದು ಮೇಯ್ನಾಗಿ ಇದಕ್ಕೇನೆ ನಾವು. ಸ್ವಲ್ಪ ತರಕಾರಿ ಇರ್ಬೋದು, ಹಾಗೆಯೇ ಹಣ್ಣು ಮತ್ತು ಮನೆಗೆಲ್ಲ ದಿನಸಿ ಸಾಮಾನೆಲ್ಲ ಇರುತ್ತಲ್ವ, ಅದೆಲ್ಲ ಬೇಕು ಅಂತ ಹೇಳಿ ತರೋದಕ್ಕೆ ಹೋಗಿದ್ದು. ಹಾಗೆಯೇ ಶ್ರೀಧರ್ ಎಲ್ಲ ಪರ್ಚೇಸ್ ಮಾಡಿಬಿಟ್ಟು ಪೇ ಮಾಡಿಕೊಂಡು ನಾವೀಗ ಹೊರಡ್ತಾ ಇದ್ದೀವಿ.
ನೋಡಿ, ಈ ರೀತಿ ಮಕ್ಕಳಿಗೆ ಸ್ವಲ್ಪ ಕೋಲ್ಡ್ ಆಗಿದೆ, ಹಾಗಾಗಿ ನಾನು ಅವ್ರಿಗೆ ಗೊತ್ತಾಗ್ದಿದ್ದಂಗೆ ಐಸ್ ಕ್ರೀಮ್ ತಿಂತಾ ಇದ್ದೀನಿ. ಅವ್ರಿಗೆ ಗೊತ್ತಿಲ್ಲ ಆ್ಯಕ್ಚುಲಿ. ಒಂದೊಂದು ಲಾಲಿಪಾಪ್ ಅವ್ರಿಗೆ ತೆಗೆದುಕೊಟ್ಟಿದ್ದೀನಿ. ಸೊ ಅವ್ರು ಲಾಲಿಪಾಪ್ ತಿಂತಾ ಇದ್ದಾರೆ. ನಾನು ಚಾಕ್ಲೇಟ್ ಮಗಳೇ. ಸೊ ಇವಾಗ ಮನೆಗೆ ಬಂದ್ವಿ. ಸೊ ಇನ್ನೆಲ್ಲ ಐಟಮ್ ಎಲ್ಲ ತಂದಿದೆಯಲ್ಲ, ಅದನ್ನೆಲ್ಲ ಒಂದು ಸೆಟ್ ಮಾಡಿ ಇಡಬೇಕು. ಹಾಗೆಯೇ ಮಕ್ಕಳನ್ನೊಂದು ಸ್ನಾನ ಮಾಡಿಸ್ಬಿಟ್ಟು ಊಟ ಮಾಡಿಸಿ ಎಲ್ಲ ಕೆಲಸ ಇದೆಯಲ್ವಾ ಇನ್ನು. ಸೊ ಅವಳಂತೂ ಲಾಲಿಪಾಪ್ ತಿಂತಾ ಇದ್ದಾಳೆ, ಹಿಂದೆ ಮುಂದೆ ಎಲ್ಲ ಲಾಲಿಪಾಪ್ ತಿಂತಾ ಇದ್ದಾಳೆ. ಬಾಯಲ್ಲಿ ಕಂದ ಬಾ, ಬನ್ನಿ. ಓ ಹ್ಞೂ ಕಳ್ಸು ಬನ್ನಿ, ಹೋಗ ಬನ್ನಿ ಬನ್ನಿ. ಓಕೆ ಗೈಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದಲ್ಲಿ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ಮತ್ತೆ ಭೇಟಿಯಾಗೋಣ, ಅಲ್ಲಿವರೆಗೂ ಧನ್ಯವಾದಗಳು. Thank you for watching.